ಸೇವಂತಿ ಊರಿಗೆ ಹೋಗಿ ಅಲ್ಲೇ ಆಳೊಬ್ರಾದ್ಲು. ನಾನು ಇನ್ನು ಇಲ್ಲೇ ಇದೀನಿ. ನಾನು ಹೋಗ್ತೀನಮ್ಮ ಇವತ್ತು, ಮನೆ ತಗೆಲ್ಲ ಹಂಗೆ ಬಿಟ್ಟು ಬಂದಿದ್ದೀನಿ, ಹೋಗ್ತೀನಿ. ಏನು ಮಾಡೋಣ, ತಿನ್ನು ಎಷ್ಟು ದಿನ ಇದ್ರು ಹೋಗತ್ತಪ್ಪಲ್ಲ, ಹೋಗ್ತೀನಿ ಋತು. ಅಕ್ಕ ಇರು ಇನ್ನೂ 2 ದಿನ. ನೀನು ಒಂದೆರಡು ದಿವಸ ಇದ್ದೋಗಕ್ಕ ನಮ್ಮ ಮನೆಗೆ. ನಮ್ಮ ಅಯ್ಯಪ್ಪನೂ ಹಂಗೆ ಅಂತು, ಅಕ್ಕ ಇನ್ನೊಂದು 2 ದಿನ ಇರಿಸ್ಕ ಅಂತ ಅಂತು. ಯಾರು ಅಕ್ಕ ತಂಗಿರು ಯಾರು ಇಲ್ಲ ಅಂತೈತೆ ಅಂತ ಅಂತು. ಅವ್ನು ಕಣಪ್ಪ ಯಾರೂ ಇಲ್ಲ ಅಂತ ಹೇಳ್ತಿತ್ತು ಅಂತ ಅಂದೆ. ಅದಕ್ಕೇನೆ ಬಿಡು, ನಮ್ಮ ಮನೆಯಾಗೆ ಇರಲಿ 2 ದಿನ ಅಂತ ಹೇಳ್ತು. ಋತು ಇಪ್ಪಟ್ಟು ಬಿಡು, ನನಗೂ ಅಕ್ಕ ತಂಗಿಯರು ಅಣ್ಣ ತಮ್ಮಗಳು ಯಾರೂ ಇಲ್ವಲ್ಲ, ನನ್ನ ತಂಗಿ ಮನೆ ಅಂತೇಳಿ ನಿನ್ನ ಮನೆಗೇನೆ ಬಂದು ಹೋಗ್ತೀನಿ. ಇನ್ಮೇಲಿಂದ ಹೆಂಗೋ ಇಲ್ಲಿ ಬಂದಿದ್ದಕ್ಕೆ ಇಷ್ಟನ ಆತಲ್ಲ, ನೀನು ಇರೋದಕ್ಕೆ ಇಷ್ಟನ, ನಿನ್ನಿಂದ ಎಲ್ಪ್ ಆಯ್ತಲ್ಲ, ಅಷ್ಟೇ ಸಾಕು ಬಿಡಮ್ಮ. ನಿನ್ನಿಂದ ನನಗೊಂದಿಟ್ಟು ಒಳ್ಳೇದಾತಲ್ಲ ಋತು, ಅಷ್ಟೇ ಸಾಕು. ಭಾಳ ಖುಷಿ ಆಯಿತು ಕಣಮ್ಮ ಋತು. ಹೆಂಗ ನೀನು ಚೆನ್ನಾಗಿರು, ನೀನು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ. ಹೆಂಗನ ಸೇವಂತಿ ನನಗೆ ಕರ್ಕೊಂಬಂದು ಹೆಂಗ ಒಳ್ಳೆ ಕೆಲಸ ಮಾಡಿದ್ಲು, ಎಲ್ಲ ಇಲ್ಲಿಗೆ ಗೊತ್ತಾಗಂಗೆ ಮಾಡಿದ್ಲು. ಅವ್ರಿಗೆ ಗೊತ್ತಾಗಲಿಲ್ಲ ಅಂದಿದ್ರೆ ಅವ್ರಿನ್ನ ಬುದ್ಧಿ ಕಲ್ತ್ಕೊಂತ ಇರಲಿಲ್ಲ ಋತು. ನೋಡಲಿ ಯಾಕೆ ಬತ್ತಾ ಇದ್ದಾರೆ, ಬರಲಿ ಸುಮ್ಮನಿರು, ಯಾಕೆ ಬತ್ತಾ ಇದ್ದಾರೆ? ನಾವು ಯಾಕೆ ಮಾತಾಡ್ಸಕ್ಕೆ ಹೋಗೋಣ, ಅವರಿಂದ ನಮ್ಗೆ ಏನಾಗಂಗೈತೆ? ಅಕ್ಕ ನೀನೇ ಕೇಳೆ, ನೀನೇ ಕೇಳು. ವೇದ, ವೇದ, ಏಯ್ ನಿಮ್ಮ ಬಾಯಾಗೆ, ನಿಮ್ಮ ಮನಿಷ್ಟ ಬಾಯಿ ಒಳಗೆ ನನ್ನ ಹೆಸರು ಕರಿಬೇಡ್ರಿ. ನನ್ನ ಯಾಕೆ ವೇದ ಅಂತ ಹೇಳಿ ಕರಿತಾ ಇದ್ದೀರಾ? ಏನಾಗಬೇಕು ಯಾಕೆ? ಅಲ್ಲ ಸ್ವಲ್ಪ ಸಮಾಧಾನ ಮಾಡ್ಕೊಳಕ್ಕ ಅಕ್ಕ. ಈಗ ಬೇಜಾರಾಗಬೇಡ, ಸಿಟ್ಟಾಗಬೇಡ, ರೇಗಾಡಬೇಡ. ಈಗ ಅದೆಲ್ಲ ಹಂಗೆ ಮಾಡ್ಕೊಂಡಷ್ಟು ಇವಾಗಿನ ಕಾಯಿಲೆಗೆ ರೇಗಾಡಿ ನಾವು ಸುಮ್ಮನೆ ಟೆನ್ಷನ್ ತಗೊಂಡಷ್ಟು ನಮಗೆ ನೋವು. ಇವಾಗಿನ ಕಾಯಿಲೆಗಳು ನೋಡಿದಿರಲ್ಲ, BP ಜಾಸ್ತಿ ಆಗುತ್ತೆ, ಎಂತೆಂಥ ಕಾಯಿಲೆಗಳು. ಅಯ್ಯೋ ಇವಾಗ ಬರೇ ನೋಡಿದ್ರೆ ಎಂತೆಂಥ ಸುದ್ದಿಗಳು ಕೇಳ್ತೀವಿ. ಅದಕ್ಕಾಗಿನ ರೇಗಾಡಬೇಡ. ರೇಗಾಡೋದ್ರಿಂದ ನಮಗೂ ಒಳ್ಳೇದಲ್ಲ, ನಿನಗೂ ಒಳ್ಳೇದಲ್ಲ, ನನಗೂ ಟೆನ್ಷನ್ ಮಾಡ್ಕೊಂಡ್ರೆ ನಮಗೂ ಒಳ್ಳೇದಲ್ಲ, ನಿನಗೂ ಒಳ್ಳೇದಲ್ಲ. ಅದಕ್ಕೇನೆ ಇದೇನಿದ್ರು ಒಳ್ಳೆ ಮಾತನಾಗೆ ಬಗೆಹರ್ಕಮ್ಮ ಅಂತ ಮಾತುಗಳು. ಉಗ್ರಾಗ ಹೋಗೋದ ಬೆಟ್ಟದಷ್ಟು ಮಾಡೋದು ಬೇಡ. ಇವಾಗ ಅದು ಈಜಾಗ ಆಗುತ್ತೆ, ಈಜಾಗ ಅಂತ ಕೆಲಸ ನಾವು ಮೈ ಮೇಲೆ ಎಳ್ಕೊಂಬದು ಬೇಡ ಕಣಕ್ಕ. ಅಯ್ಯೋ ಇಂಥ ಬುದ್ಧಿವಂತಿಕೆ ಎಲ್ಲ ನನ್ನ ಹತ್ರ ತೋರಿಸ್ಬೇಡಮ್ಮ. ನಿನ್ನ ಮಾತುಗಳು ಬುದ್ಧಿವಂತಿಕೆ ಮಾತುಗಳೆಲ್ಲ ನಿನ್ನ ತೆಗೆಯಕ್ಕೆ. ನೀನು ಇಷ್ಟೊಂದೆಲ್ಲ ಬುದ್ಧಿ ಇರೋಳಾಗಿದ್ರೆ ನೀನು ಯಾಕೆ ಹಿಂಗೆ ಮಾಡ್ಕೊಂತಿದ್ದೆ? ನನ್ನ ತಗವೆಲ್ಲ ಹೇಳ್ಬೇಡ ನೀನು, ನನ್ನ ತಗವೆಲ್ಲ ಮಾತಾಡಬೇಡ. ಋತು ನೀನಾನ ಹೇಳವ ಅಕ್ಕ, ಈಗ ಸಿಟ್ಟಾಗಬೇಡ ಅಂತೇಳಿ. ನಾನು ನನ್ನ ತಂಗಿ ಇವಾಗ ಏನೋ ಒಳ್ಳೆ ಮಾತಿಂದ ಮಾತಾಡ್ಕೊಂಡು ಅದೇನು ಮಾತಾಡ್ಕೊಂಡು ಬಗೆಹರ್ಕಮ್ಮನ. ಸುಮ್ಮನೆ ಜಗಳ ಕಿತ್ತಾಟ ಆಡೋದ್ರಿಂದ ಯಾರಿಗೇನು ಒಳ್ಳೇದಲ್ಲ ಅಂತ ಹೇಳಿ ನಾವು ಮಾತಾಡ್ಕೊಂಡು ಬಂದಿದ್ದೀವಿ. ನಾನು ನನ್ನ ತಂಗಿ ಅದಕ್ಕಾಗಿನ ಒಂದಿಷ್ಟು ಸಮಾಧಾನದಾಗಿದ್ರೆ ಮಾತಾಡ್ಬೋದು. ಸುಮ್ಮನೆ ನಾನೊಂದು ಮಾತಾಡೋದು ನೀನೊಂದು ಮಾತಾಡೋದು ಮಾಡಿದರೆ ರೇಗಾಡಿದ್ರೆ ಅದು ಚೆನ್ನಾಗಿರಲ್ಲ, ಏನು ಮಾತಾಡೋಕ್ಕೂ ಆಗಲ್ಲ. ನಿಮ್ಮ ಹತ್ರ ಏನಾಯ್ತು ಮಾತಾಡೋದು ಅವಕ್ಕೈಗೆ? ನಿಮ್ಮ ತಾಗ ಏನಿಲ್ಲ ಮಾತಾಡೋದು, ಸುಮ್ಮನೆ ಹೋಗ್ತೀರಿ. ನಿಮ್ಮ ತಾಗ ಯಾಕೆ ಮಾತಾಡುತ್ತಾ ಅವಕ್ಕಯ್ಯ? ನಿಮ್ದೇನು ತಿಂಡಿಲ್ಲ, ಮಾತಾಡೋ ಅಂಥದ್ದೇನಿಲ್ಲ, ಹೋಗ್ರಿ ಸುಮ್ಮನೆ. ನೀನು ಹಂಗೆ ಹೇಳ್ತೀಯಲ್ಲ ಋತು. ಅಯ್ಯೋ ಈಗ ಜಗಳ ಮಾಡ್ಕೊಂಡು ಕೆತ್ತುತ್ತ ಕೆತ್ತುತ್ತ ಸಿಬ್ರೆ ಹೊರ್ತಿ ನಯಸ್ ಬರಲ್ಲ. ನಯಸ್ ಮಾಡಿದ್ರೆ ತಾನೇ ಅದು ನಯಸ್ ಆಗೋದು. ಯಾವುದೇ ಆಗಲಿ, ಒಂದು ಬಿದ್ರು ಕೋಲಾಗಲಿ, ಕಡ್ಡಿ ಆಗಲಿ, ದೊಣ್ಣೆ ಆಗಲಿ, ಯಾವುದೇ ಆಗಲಿ ಕೆತ್ತುತ್ತಾ ಹೋದು ಹೋಗು, ಕೆತ್ತುತ್ತಾ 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 ಸಿಬ್ರೆ.
ಎಷ್ಟು ಕೆತ್ತಿರು ಸಿಬ್ರೇನೆ, ಕೊನೆ ಮುರ್ಕೊಂಡು ಬೀಳುತ್ತಾಗ ಹಂಗೆ. ಹಂಗಾಗೋದು ಬೇಡ. ಯಾಕೆ ಸುಮ್ಮನೆ ಕೆತ್ತೋದು ಬೇಡ, ಸುಮ್ಮನೆ ಸಿಬ್ರು ಬಡ್ಕೊಂಬೋದು ಬೇಡ, ಮುರಿಯೋದು ಬೇಡ, ಸುಮ್ಮನೆ ನಯಸ್ಸಾಗಿ ಹೋಗ್ಬಿಡೋಣ ಅಂತ. ನಯಸ್ಸಿದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂಬದಕ್ಕೋಸ್ಕರ ಅಷ್ಟೇ. ಏನಕ್ಕಾದ್ರೂ ಉಪಯೋಗ ಆಗುತ್ತೆ ಅಂತಾರಲ್ಲ, ನಯಸ್ಸಾಗೆ ಈಗ ಮುದ್ದೆ ಕೋಲ್ ಮಾಡ್ತಾರೆ, ಮುದ್ದೆ ಕೋಲ್ ನಯಸ್ಸಾಗಿ ಮಾಡಿದ್ರೆ ಏನ್ಕನ ಉಪಯೋಗ ಆಗುತ್ತೆ, ಮುದ್ದೆ ಪದೇ ಕಟ್ಟಕ್ಕೂ ಏನ್ಕನ ಉಪಯೋಗ ಆಗುತ್ತೆ. ಹಂಗೆ ನಾವು ನಯಸ್ಸಾಗೆ ಇದ್ದರೆ, ಸುಮ್ಮನೆ ಜಗಳ ಮಾಡ್ಕೊಂಬಂಗೆ ನಾವು ಒಳ್ಳೆತನದಿಂದ ಇದ್ದರೆ ನಾವು ಒಂದಲ್ಲ ಒಂದಿನ ಎಲ್ಲನೂ ಉಪಯೋಗಕ್ಕೆ ಬರ್ಬೋದು, ಸಂತೋಷವಾಗಿರ್ಬೋದು ಅನ್ನೋದಕ್ಕೋಸ್ಕರ ಹೇಳ್ತಾ ಇರೋದು. ಒಂದಲ್ಲ ಒಂದಿನ ನಾವು ನೀವು ಕಷ್ಟಕ್ಕಾಗೋದು, ಸುಖ ಸಂತೋಷವಾಗಿ ಖುಷಿ ಖುಷಿಯಿಂದ ಇರ್ಬೋದು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೇನೆ ನಾನೇನೇನು ಈಗ ಏನು ಬೇರೆ ಏನು ಮಾತಾಡಕ್ಕೆ ಬಂದಿಲ್ಲ. ಇವಾಗ ಇದೆಲ್ಲ ನಡೆದಿರೋದೆಲ್ಲ ಏನು ಮನಸ್ಸಿನಾಗ ಇಕ್ಕೆಮಕ್ಕೆ ಹೋಗಬೇಡ ನೀನು, ಮರ್ತು ಬಿಡು, ಹೊಂದಾಣಿಕೆಯಿಂದನ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ಹೇಳ್ತಾ ಇರೋದು. ಓಯ್, ನಿಮ್ಮ ತ ಸೆನಕ್ಕಿರೋ ಅಂಥದ್ದೇನಿಲ್ಲ ನನಗೆ. ನಾನು ಯಾಕೆ ನಿಮ್ಮ ತ ಸೆನಕ್ಕಿರಾನ? ನನ್ನ ಸೆನಕ್ಕಿದ್ರೆ ಯಾರಾನ ಊರಾಗೆ ಉಗುಳುತ್ತಾರೆ. ಅಲ್ಲ, ಈ ಪಟ್ಟಿ ರಂಪ ರಾಮಾಯಣ ಮಾಡಿದ್ಲು, ಇವಾಗ ಅವ್ರ ತಗೆ ಸೆನಕೈದಾಳೆ ಅಂತಾರೆ. ನಾವು ಹಂಗೆ ಸೆನಕ್ಕಿರೋ ಅಂಥದ್ದಲ್ಲಮ್ಮ. ನನಗೆ ಇಷ್ಟನೇ ಆಗಲ್ಲ. ಹಂಗೆ ಸೆನಕ್ಕಿರಂಗಿದ್ರೆ ನಾನು ಯಾವಾಗಲೂ ಸುಮ್ಮನಿರ್ತಿದ್ದೆ ಬಿಡು, ನನ್ನ ಗಂಡ ಏನಾನ ಮಾಡ್ಕೊಂಬರ್ಲಿ, ನಾನು ಚೆನ್ನಾಗಿರೋಣ ಅಂತೇಳಿ. ನಾನು ಅದನ್ನ ಸಹಿಸ್ಕೊಂಬಲ್ಲ. ಯಾರು ಸಹಿಸ್ಕೊಂತಾರ ಗೊತ್ತಿಲ್ಲ, ನಾನು ಮಾತ್ರ ನಾನು ಸಹಿಸ್ಕೊಂಬಲ್ಲ ಅದೇನಾಗೈತಿ ಅಂದ್ರೂ. ನಾನು ಯಾಕೆ ನಿಮ್ಮನ್ನು ಮಾತಾಡ್ಸೋಣ? ನಿಮ್ಮಿಂದ ಮಾತಾಡ್ಸ್ಕೊಂಡು ಚೆನ್ನಾಗಿರೋ ಅಂಥದ್ದೇನಿಲ್ಲ ನನಗೆ, ಮಸ್ತಾಗಿದ್ದಾರೆ. ನಿಮ್ಮ ಜೊತೆಗೆ ಇರೋ ಅಂಥದ್ದು ನನಗೇನೇನು ಬಂದಿಲ್ಲ. ಅಲ್ಲ, ಬಂದಿಲ್ಲ ಗೊತ್ತು. ಅಲ್ಲ ಕಣಕ್ಕ, ಇವಾಗ ಏನು ಹೇಳ್ತಾ ಇದೀವಿ ಅಂತಂದರೆ, ಇವಾಗ ನಾವು ಇಬ್ಬರಳು ಮಲ್ಲ ಮಾತು ಕೇಳ್ಬಿಟ್ಟು ಇಬ್ಬರು ದಾರಿಗೆ ಬಂದ್ವಿ. ಹಿಂಗಾತು ಕತೆ ನೋಡು. ಇವತ್ತು ನನ್ನ ಗಂಡನೂ ಬೇಜಾರ ಮಾಡಿಸಿ ನಾನು ಬಂದೆ. ಇವತ್ತು ನಮ್ಮ ಮಾಮನಿಗೂ ಬೇಜಾರಾಗೈತೆ, ನಮ್ಮ ತಿಪ್ಪಣ್ಣ ಮಾಮ್ಗೆ. ಅದಕ್ಕೆ ಏನೋ ಒಂದು ಇವಾಗ ಬೇಜಾರ ಮಾಡ್ಕೊಂಡು ನಾವೆಲ್ಲ ಇವಾಗ ದಾರಿಗೆ ಬಿದ್ದಿದ್ದೀವಿ. ಏನೂ ಇಲ್ಲ ಇವಾಗ ನಮಗೆ. ಇವಾಗ ನನ್ನದೇ ಕೈಯಾಗ್ಲದು ಅರ್ಧ ಖರ್ಚಾಗೈತೆ. ನಂದೇ ಅದು ಇದು ಒಂಬತ್ತು ಕೇಳಿ ಎಷ್ಟೊಂದು ದುಡ್ಡು ಖರ್ಚು ಮಾಡಿದ್ದೀನಿ. ಇವಳು ಮನೆ ಅಡ್ವಾನ್ಸು ಅದು ಇದು ಕೊಟ್ಟಿದ್ಲು. ಮನೆ ಅಡ್ವಾನ್ಸು ಅದು ಇದು ಒಂಬತ್ತಕ್ಕೆ ಎಷ್ಟೊಂದು ದುಡ್ಡು ಇವಳು ಒಂದು 25,000 ಕಳ್ಕೊಂಡವಳೆ. ಒಂದು 25,000ದ ಮ್ಯಾಲೇನೆ ಕಳ್ಕೊಂಡವಳೆ, ಒಂದು 30-35 ಸಾವಿರ ದುಡ್ಡು ಕಳ್ಕೊಂಡವಳೆ. ಅದಕ್ಕೇನೆ ಇವಳು ಸುಮ್ಮನೆ ಟೆನ್ಷನ್ ತಗೋದು ಬೇಡ, ಗುದ್ದಾಡೋದು ಬೇಡ. ನಮ್ಮ ಹೆಸ್ರಿಗೆ 1 ಎಕರೆ ಹೊಲ ಆತು, ಒಂದೊಂದು ಎಕರೆ ತಲಾಕ್ ಒಂದೊಂದು ಎಕರೆ ಹೊಲನ ಆತು. ಇಲ್ಲಾಂದ್ರೆ 2-2 ಲಕ್ಷ ದುಡ್ಡ, 2-3-3 ಲಕ್ಷ ದುಡ್ಡ ಏನಾನ ಒಂದು ಕೊಟ್ಟು ಇದು ಮಾಡಕ್ಕೆ. ನಾವಿನ್ನ ನಿಮ್ಮ ಸುದ್ದಿಗೆ ನಾವು ಬರಲ್ಲ, ನಮ್ಮ ಸುದ್ದಿಗೆ ನೀವು ಬರೋದು ಬೇಡ. ನಮ್ಮ ಪಾಡಿಗೆ ನಾವಿರ್ತೀವಿ, ನಿಮ್ಮ ಪಾಡಿಗೆ ನೀವಿರೋಣ ಅಂತ. ಇವಾಗ ನೋಡು, ನಮಗೆ ಆತು ಇಲ್ಲ, ಎಲ್ಲ ಕಳ್ಕೊಂಡ್ವಿ. ಅದಕ್ಕಾಗಿ ಕೈಯಾಗ ದುಡ್ಡಿಲ್ಲ ಅಂದ್ರೆ ಏನು ಮಾಡೋಕ್ಕೂ ಆಗಲ್ಲ. ಅದಕ್ಕೆ ಏನೋ ಒಂದು ಮಾಡು, ಏನೋ ಒಂದು ಒಳ್ಳೆ ಮಾತನ್ನ ಚೆನ್ನಾಗಿ ರಾಜಿ ಆಗೋಣ ಅಂತ. ಹಾಂ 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 ನೋಡಕ್ಕ ಹೆಂಗಿದ್ದಾರು. ಋತು, ನೀನು ಮಾತಾಡ್ಬೇಡ. ನಾವು ಈ ಅಕ್ಕಂತ ಮಾತಾಡಕ್ಕೆ ಬಂದಿದ್ದೀವಿ. ಈ ಅಕ್ಕನ ಕೇಳ್ಕೊಂಡು ಈ ಅಕ್ಕಂತಾಗ ಅದೇನು ಮಾತಾಡ್ಕೊಂಡು ಈ ಅಕ್ಕಂತ ಮಾತಾಡೋಣ ಅಂತೇಳಿ ನಾವು ಅಕ್ಕಂತ ಮಾತಾಡಕ್ಕೆ ಬಂದಿದ್ದೀವಿ. ಅದಕ್ಕೆ ಸುಮ್ಮನೆ ಜಗಳ ಬೇಡ, ಒಳ್ಳೆ ಮಾತನ್ನ ಮಾತಾಡ್ಕೊಂಡು ಬಗೆಹರ್ಕೊಂಡು ನಾವು ಇವರು ಚೆನ್ನಾಗಿ ಇಟ್ಕೊಂಡು ಹೋಗೋಣ. ಈಗ ನಾವು ಬೀದಿಗೆ ಬಂದಿದ್ದೀವಿ, ನಮ್ಗೆ ಇವಾಗ ಇವ್ರು ಸಹವಾಸ ಮಾಡಿದ್ಕೆ ನೋಡಿ ಹೆಂಗಾಯಿತು. ಅದಕ್ಕೇನೆ ನೀವು ನೀವು ಚೆನ್ನಾಗಿರಕ ನಾವು ಬೇಡ ಅಂಬಲ್ಲ. ಇನ್ನು ಇವಾಗ ನಮಗೇನು ಇವರಿಂದ ಇಂಥರಿಂದ ಹಾಳಾತು ಅಂಬದ್ಕೆ ನಮಗೂ ಏನೋ ಒಂದಿಷ್ಟು ಸಹಾಯ ಮಾಡ್ರಿ ಅಂತ.
ಮಾತಾಡ್ತಾಳೆ, ಅವಳಿಗೆ ಯಾಕೆ ಮಾತಾಡಬೇಡ ಅಂತ ಹೇಳ್ತೀಯ? ಅವಳಿಗೂ ಮಾತಾಡೋ ಅಧಿಕಾರ ಐತೆ. ಹ್ಞೂ, ಅವಳಿಗೂ ಮಾತಾಡೋ ಅಧಿಕಾರ ಐತೆ, ಅವಳು ಅದಕ್ಕೆ ಮಾತಾಡೋದು. ನೀನು ಇವೆಲ್ಲ ಕೇಳೋದೆಲ್ಲ ಬಿಟ್ಬಿಡಕ್ಕ. ಓಹೋ ನೋಡಮ್ಮ, ಒಂದೊಂದು ಎಕರೆ ಹೊಲ ಮಾಡಿಸ್ಬೇಕಂತೆ, 2-2 ಲಕ್ಷ ದುಡ್ಡು, 3-3 ಲಕ್ಷ ದುಡ್ಡು ಕೊಡ್ಬೇಕಂತೆ. ಹ್ಞೂ, ಅಬ್ಬ ಅಬ್ಬ ಅಬ್ಬ, ನೀವೇ ಕಣ್ರಮ್ಮ ಬುದ್ಧಿವಂತರು, ನೀವೇ ಬುದ್ಧಿವಂತರು. ಹ್ಞೂ, ನಾನು ಅದ್ರಾಗೆ ಈ ಇವಳು ಈ ವೇದ ಕೊಡ್ತಾಳೆ ಅನ್ಕೊಂಡಿದೀಯ? ಏಯ್, ಅದೆಲ್ಲ ನಿಮ್ಮ ಮನಸ್ನಾಗ ಇಟ್ಕೊಂಡಿದ್ರೆ ತೆಗ್ದಾಕ್ಬಿಡ್ರಿ. ಓಹೋ ನೀವು ಆಸ್ತಿಗೋಸ್ಕರ ದುಡ್ಡಿಗೋಸ್ಕರ ಬಂದಿರಲ್ಲ ಒಡೆಯರೋ ಅಂಬದು ನನಗೇನು ಗೊತ್ತಿಲ್ಲ. ಹ್ಞೂ, ಇಲ್ಲಡ, ನನ್ನ ಆಸ್ತಿಗೆ ನನ್ನೇನು ಕೇಳೋ ಅಂಥದ್ದೇನಿಲ್ಲ, ಅವನು ಕೇಳ್ಕೆ ಹೋಗ್ರಿ, ನನ್ನ ಯಾಕೆ ಕೇಳ್ತೀರಾ ನೀವು? ಅಲ್ಲ, ನಿನ್ನ ಹೆಸ್ರಿಗೆ ಬರುತ್ತಲ್ಲ, ನಿನ್ನ ಗಂಡ ಹಿಂಗೆ ಮಾಡಿರೋದಕ್ಕೆ ನಮ್ಗೊಂದಿಟ್ಟು ಪರಿಹಾರ ಕಟ್ಕೊಡು ಅಂತ ಕೇಳ್ತಾ ಇರೋದಷ್ಟೇ. ಪರಿಹಾರ ಮಾಡಿಕೊಡು, ಏನೋ ಹಿಂಗೆ ಆಗೈತೆ, ಏನು ಮಾಡೋಕ್ಕಾಗುತ್ತೆ ಅಂತ. ಹ್ಞೂ, ಇವಾಗ ನಾನು ಗೊತ್ತಿಲ್ದಲೇನೆ ನನ್ನ ಗಂಡನ ಬೆಲೆ ಏನು ಅಂತ ಹೇಳಿ ಗೊತ್ತಿಲ್ದಲೇನೆ ಸುಮ್ಮನೆ ನಾನು ಮಾತಾಡ್ಬಿಟ್ಟೆ. ಇವಳು ಮಾತಾಡಿಳು, ಅಲ್ಲಿ ಇವಾಗ ಹೋಗಕ್ಕೆ ಮಾಕಿಲ್ಲ. ಹ್ಞೂ, ಇವಳಿಗೆ ಪಾಪ ನನಗೆ ಹಂಗೆ ಊರಿಗೆ ಹೋಗೋಣ ಅಲ್ಲಿ ಒಂಥರ ಅಂತ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕಾಗಿನ ಹಿಂಗೆ ಇವಾಗ ಚೆನ್ನಾಗಿ ಆಗೋಣ ಅಂಬೋದಕ್ಕೋಸ್ಕರ ಹೇಳಕ್ಕೆ ಬಂದಿರೋದು ಅಷ್ಟೇನೆ. ಹ್ಞೂ, ಬೇರೆ ಮಾತೇ ಬೇಡ. ನಾ ಚೆನ್ನಾಗಾಗೋದೇ ಬೇಡ, ನಿಮ್ಮ ಸವಾಸನೇ ಬೇಡ. ಕೈ ಮುಗಿತೀನಿ, ನೀವು ಅಕ್ಕ ತಂಗಿಯರಿಬ್ಬರಳು ಬೋಲ್ ದೊಡ್ಡವ್ರು ಕಣ್ತಾಯಿ, ನಮಗೆ ನಿಮ್ಮ ಸವಾಸ ಬೇಡ. ಬೇಡಮ್ಮ ತಾಯಿ, ನಿನ್ನ ಸವಾಸ ಬೇಡ. ಯಾಕೆ ಅಂಜಲಿ? ಅದೇ ಯಾಕಾದ್ರೂ ಮಾತಾಡ್ತಿದ್ವಿ, ಅದಕ್ಕೆ ಚೆನ್ನಾಗಿ ಇತ್ಕೊಂಡು ಹೋಗೋಣ ಸುಮ್ಮನೆ. ಯಾಕೆ ಇವಾಗ ಚೆನ್ನಾಗಿ ಇತ್ಕೊಂಡು ಹೋದ್ರೆ ಯಾವುದಿರಲ್ಲ. ಇವಾಗ ನಾವಂತೂ ಬೀದಿಗೆ ಬಿದ್ವಿ, ಎಲ್ಲ ಕಳ್ಕೊಂಡ್ವಿ, ಕೈಯಾಗಿದ್ದಿರೋದೆಲ್ಲ ಕಳ್ಕೊಬಿಟ್ವಿ ಇವಾಗ ಅವ್ನ ಹೆಚ್ಚಾಗಿನ. ಇವಾಗ ಅದಕ್ಕೇನೆ ಏನೋ ಚೆನ್ನಾಗಿ ಇತ್ಕೊಂಡು ಹೋಗ್ತೀವಲ್ಲ, 2-2 ಎಕರೆ ಹೊಲ ಆಯ್ತು, ಇಲ್ಲಾಂದರೆ ಒಂದಿಷ್ಟಿಷ್ಟು ಹೊಲ ದುಡ್ಡಾತು ಏನಾದರೂ ಕೊಟ್ಟರೆ ನಾವು ಹಿಂಗೋ ಅತ್ತ ಜೀವನ ಮಾಡ್ತೀವಿ ಅಂತ ಹೇಳ್ತಾ ಇರೋದಷ್ಟೇ. ಇವಾಗ ಯಾಕೆ ಕೊಡುತ್ತೆ ನಿಮಗೆ? ಅವನು ಕೇಳ್ಕೆ ಹೋಗು, ಅವನಿಂದ ತಾನೇ ಬಿದ್ದಿರೋದು ಬೀದಿಗೆ ನೀವು. ಇವಾಗ ಏನು ಬಂದು ಕೇಳಿರಿ? ನೀನು ಏನು ಕೇಳೋದಿದ್ರು ನನ್ನೇನು ಕೇಳಂಗಿಲ್ಲ, ಹೋಗ ಮಲ್ಲನ್ ಕೇಳ್ಕೆ, ಸರಿನಾ? ನನ್ನ ಅವೆಲ್ಲ ಕೇಳೋಕ್ಕೆ ಹೋಗ್ಬೇಡ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ನಾನು ಯಾಕೆ ಕೊಡೋಕ್ಕಾಗುತ್ತೆ ನಿನಗೆ? ಹ್ಞೂ, ಹೋಗಿ ಮಲ್ಲು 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 ಅಂತ ಹೇಳಿ ಕೇಳ್ಕೆ. ಹ್ಞೂ, ಕೇಳ್ಕೊಂಡ್ರೆ ಅವನೇನಾರು ಕೊಟ್ಟರೆ ಇಸ್ಕ. ಹ್ಞೂ, ಅಷ್ಟೇ, ನಾನೇನೇನು ಬೇಡ ಅಂಬಲ್ಲ. ನಮ್ಮ ಪಾಡಿಗೆ ನಾವು ಸುಮ್ಮನತ್ತ ಹೆಂಗನ ಚೆನ್ನಾಗಿರ್ತೀವಿ ಅಷ್ಟೇ. ಅಲ್ಲ, ಏನಾನ ಇವಾಗ ಏನೋ ಒಂದು ನಿರ್ಧಾರ ಮಾಡ್ಕೋಬೇಕಲ್ಲ, ಅದಕ್ಕಾಗಿ ಇವರು ಬರ್ತಾರೆ. ಮಲ್ಲು ಈಗೆಲ್ಲ ಹೋಗ್ಯಾರ, ಇವರು ಬರ್ತಾರೆ, ನಾನು ಮಾತಾಡ್ತೀನಿ ವೇದನ ಹತ್ರ ಅಂತ ಹೇಳಿ ಹೇಳವ್ರೆ. ಹ್ಞೂ, ಅದಕ್ಕೇನೆ ಏನು ಮಾಡೋದು ಇವಾಗ? ಏನೋ ಒಂದೊಂದು ಎಕರೆ ಆತು, ಎರಡೆರಡು ಎಕರೆ ಹೊಲ ಆತು, ಯಾವುದೋ ಒಂದು ಕೊಟ್ಟರೆ ನೀವು ಇಷ್ಟಪಟ್ಟು ಯಾವ್ದು ಕೊಡ್ತೀರಾ ಅದನ್ನು ತಗೊಂತೀವಿ. ಹ್ಞೂ, ಅಷ್ಟೇ. ಇದೇ ಇಂಥದೇ ಬೇಕು ಅಂಥದ್ದೇ ಬೇಕು ಅಂತ ಏನೂ ಕೇಳಲ್ಲ. ನೀವೇನು ಇಷ್ಟಪಟ್ಟು ಕೊಡ್ತೀರೋ ಅದೇ ಅಷ್ಟೇ. ಹ್ಞೂ, ನಾವೇನೇನು ಬೇರೆ ಏನು ಮಾತಾಡೋದಾಗಲಿ ಏನು ಮಾಡಲ್ಲ ನಾವು ಅಂಥವ್ರು ನಾವು. ಹ್ಞೂ, ಯಾವತ್ತೂ ನಾವು ಮಾತಾಡೋಕೆ ಹೋಗಲ್ಲ. ನೀನು ಹೇಳ್ತೀಯ, ಹ್ಞೂ, ನೀನು ಸಾವಿರ ಹೇಳ್ತೀಯ, ನೀನು ಹೇಳ್ದಂಗೆಲ್ಲ ಕೊಡೋಕ್ಕಾಗುತ್ತೆ? ನಾನು 1 ರೂಪಾಯಿನೂ ದುಡ್ಡು ಕೊಡೋಕ್ಕಾಗಲ್ಲ, ನಾನು ಯಾವತ್ತೂ ಆಸ್ತಿನೂ ಕೊಡಲ್ಲ. ಹಂಗೆ ಕೊಡೋದ ಇದು ಅಂತ ದುಡ್ಡೇ ಇಸ್ಕೊಂತಿರ್ಲಿಲ್ಲ ನಾನು, ಹಿಂಗೆಲ್ಲ ಯೋಚನೆ ಮಾಡಂಗಿದ್ದಿದೆ. ಹ್ಞೂ, ನೀವು ಅವನ್ನೆಲ್ಲ ಯೋಚನೆ ಮಾಡಬೇಡ್ರಿ, ಅವೆಲ್ಲ ಯೋಚನೆ ಮಾಡಿದ್ರೆ ನೀವು ಉದ್ಧಾರ ಆಗಲ್ಲ. ಹೋಗಿ ದುಡ್ಕೊಂಡು ತಿನ್ನೋಗ್ರಿ, ನಾನಂತೂ ಯಾವತ್ತೂ 1 ರೂಪಾಯಿನೂ ಕೊಡಲ್ಲ.
ನೋಡಿ, ನಮ್ಗೆ ಏನಾರ ಪರಿಹಾರ ಕಟ್ಕೊಡು ಅಂತ ಬಂದವ್ರು ಅಕ್ಕ ತಂಗಿರು, ನಾನು ಯಾಕೆ ಕಟ್ಕೊಡೋಣ? ಹೋಗಿ ಮೋಸ ಮಾಡಿರ ಅಂತ ಕೇಳಲೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.